ಸ್ನೇಹಿತರೆ ನಮಸ್ಕಾರ. ಸಾರಿಗೆ ಸಂಸ್ಥೆ ನೌಕರರಿಗೆ ಇತ್ತೀಚೆಗೆ ಜಯದೇವ ಆಸ್ಪತ್ರೆಯಿಂದ ಒಂದು ಸಮೀಕ್ಷೆ ಹೊರಬಿದ್ದಿದೆ. ಸಾರಿಗೆ ನಿಗಮಗಳ ನೌಕರರು, ಅದರಲ್ಲೂ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ನೌಕರರು ಇತ್ತೀಚಿನ ದಿನಗಳಲ್ಲಿ ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು, ರಕ್ತದೊತ್ತಡ, ಸಕ್ಕರೆ ಕಾಯಿಲೆಗಳು, ಪಾರ್ಶ್ವವಾಯು, ಮೂಳೆಗಳಿಗೆ, ಅದರಲ್ಲೂ ಬೆನ್ನು ಮೂಳೆಗಳಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇವೆ. ಅನಾರೋಗ್ಯ ಪೀಡಿತರು ಜಾಸ್ತಿ ಆಗ್ತಾವ್ರೆ, ಹೊರರೋಗಿಗಳು ಜಾಸ್ತಿ ಆಗ್ತಾ ಇರುವೆ ಅಂತ ಸಮೀಕ್ಷೆ ಬಂದಿದೆ. ಅದಕ್ಕೆ ಮೂಲ ಕಾರಣ ಆಹಾರ ಮೊದಲನೇದು. ಸರ್ಕಾರದ ಬೇರೆ ಇಲಾಖೆ ನಿಗಮಗಳ ನೌಕರರು ಬೆಳಗ್ಗೆ ನಾಷ್ಟ ಮಾಡ್ಕೊಯ್ತಾರೆ, ಸಂಜೆಲಿ ಮನೇಲಿ ಬಂದು ಉಣ್ತಾರೆ, ಮಧ್ಯಾಹ್ನಕ್ಕೆ ಅಷ್ಟೋ ಇಷ್ಟೋ ತಗೊಂಡು ಹೋಗಿರ್ತಾರೆ, ತಿಂತಾರೆ. ಇಲ್ಲ ಒಂದೊತ್ತು ಎಲ್ಲೋ ಹೋಟ್ಲಲ್ಲಿ ಅನ್ನ ಸಾರು ಮುದ್ದೆಯೋ ತಿನ್ಕೋತಾರೆ, ಸಂಜೆ ಬಂದು ಮನೇಲಿ ಉಣ್ತಾರೆ. ಆದರೆ ಇವ್ರು ಆ ರೀತಿ ಆಗಲ್ಲ. ಅದರಲ್ಲೂ ಇವತ್ತು ಮಧ್ಯಾಹ್ನ ಕರ್ತವ್ಯಕ್ಕೆ ಹೋಗೋರು ನಾಳೆ ಮಧ್ಯಾಹ್ನ ಬರೋರು, ಅವರೆಲ್ಲ ಮೂರೊತ್ತು ಹೋಟ್ಲಲ್ಲಿ ತಿನ್ನಬೇಕು. ಅದರಲ್ಲೂ ಶುಚಿ ರುಚಿಯಾದ ಹೋಟ್ಲಲ್ಲಿ ತಿನ್ನೋದಕ್ಕೆ ಈ ಸಾರಿಗೆ ನಿಗಮಗಳ ನೌಕರರಿಗೆ ಯೋಗ್ಯತೆ ಇಲ್ಲ. ಅಂದರೆ ಅಷ್ಟು ವೇತನ ಬರುವುದಿಲ್ಲ. ಅವ್ರದ್ದು ಹೆಂಗೆ ಅಂದರೆ, ಎಲ್ಲಾರ ನಾಷ್ಟಕ್ಕೆ ಹೋದರೆ ಫಿಕ್ಸೆಡ್ಡೆ ಅಂದರೆ ಎಷ್ಟಾರು ತಿನ್ಬೋದೆ, ಶುಚಿ ರುಚಿಯಾಗಿ ಇಷ್ಟು ತಿನ್ನೋದು ಒಂದೇ, ಗೊಬ್ಬರ ತಿಂದಂಗೆ ಇಷ್ಟು ತಿನ್ನೋದು ಒಂದೇ, ಆ ಮನಸ್ಥಿತಿಲಿ ಊಟ ಮಾಡ್ತಾರೆ. ಅದರಲ್ಲೂ ರಸ್ತೆ ಬದಿ, ರಸ್ತೆ ಹೆದ್ದಾರಿಗಳ ಅಕ್ಕಪಕ್ಕ ಇರುವಂಥ ಹೋಟ್ಲುಗಳಲ್ಲೇನು ಮನೇಲಿ ಮಾಡ್ದಂಗೆ ಮಾಡುವುದಿಲ್ಲ ಅಡುಗೆನ. ಅವ್ರು ಹಾಕಿದ್ದೇ ಇವ್ರು ತಿನ್ನಬೇಕು. ಇದು ಒಂದನೇದು. ಅವ್ರು ಯಾವ್ಯಾವ ಎಣ್ಣೆಲಿ ಹಾಕಾರೋ, ಅವು ಯಾವ್ಯಾವ ರೀತಿ ಬೇಯಿಸಾರೋ, ಅದು ಯಾವ್ಯಾವ ರೀತಿ ಅಡುಗೆ ಮಾಡಾರೋ, ಅದೆಂತ ತರಕಾರಿ ಹಾಕಾರೋ, ಒಂದನೇದು ಇದು. ಮತ್ತು ಒತ್ತಡ ಸರ್ಕಾರದ ಬೇರೆ ಇಲಾಖೆಗೆ, ಅದು ಬ್ಯಾಂಕ್ ಆಗಿರ್ಬೋದು, ಶಿಕ್ಷಣ ಕ್ಷೇತ್ರದ್ದಾಗಿರ್ಬೋದು, ಮತ್ತೊಂದು ಮಗದೊಂದಾಗಿರ್ಬೋದು, ಅಲ್ಲೆಲ್ಲೂ ನೀವು ಇಷ್ಟೇ ಗುರಿ ಸಾಧಿಸಬೇಕು ಅಂತೇನು ಟಾರ್ಗೆಟ್ ಇಲ್ಲ. ಆದರೆ ಇವ್ರಿಗೆ ಇಷ್ಟು ಕಿಲೋಮೀಟ್ರ್ ಕ್ರಮಿಸ್ಬೇಕು, ಇಷ್ಟು EPKM ತರಬೇಕು, ನೀವು ಇಷ್ಟು ಮಾರ್ಗಕ್ಕೆ ಕಲೆಕ್ಷನ್ ತಗೊಬರ್ಬೇಕು ಅನ್ನೋದು ಒಂದಾದರೆ, ಬಸ್ಸಿಗೆ ಹತ್ತುವಂಥ ಸುಮಾರು ಜನ ಪ್ರಯಾಣಿಕರಲ್ಲಿ ಸಾಮಾನ್ಯ ಕನಿಷ್ಠ ಜ್ಞಾನ, ಮಿನಿಮಮ್ ಕಾಮನ್ ಸೆನ್ಸ್ ಇರಲ್ಲ. ಸರ್ಕಾರದ ಬೇರೆ ಇಲಾಖೆಗೆ ಹೋಯ್ತಿದ್ದಂಗೆ ಅರ್ಜಿ ತಕೋಗಿ ಸಾರ್ ಅಂತಾರೆ. ಆದರೆ ಇಲ್ಲಿ ಬಸ್ ಕತ್ತೋನು ಸುಮ್ಮನೆ ನಿಂತಿರ್ತಾನೆ. ಟಿಕೆಟ್ ತಗೋಬೇಕು, ಪಾಸ್ ತಗೋಬೇಕು, ಪಾಸ್ ಇದ್ದದು ಎಲ್ಲಿ ಇಳಿಬೇಕು. ಅದರಲ್ಲೂ ಈ ಸಾಮಾಜಿಕ ಜಾಲತಾಣ ಮೊಬೈಲಲ್ಲಿ ಬಂದ ಮೇಲಂತೂ ಎಲ್ಲ ಮೊಬೈಲಲ್ಲೇ ಮುಳುಗೋಯ್ತಾರೆ. ಹತ್ತಿದ್ರು ಮೊಬೈಲು, ಒಳಗಿದ್ರು ಮೊಬೈಲು, ಇಳಿವಾಗೂ ಮೊಬೈಲು, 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 ಮೊಬೈಲು. ಆದರೆ ಸಾರಿಗೆ ನಿಗಮಗಳಲ್ಲಿ ಏನಾಗದೆ, ಬೇರೆ ಹತ್ರಲ್ಲಿ ಮೆಟ್ರೋ ಮೊದಲೇ ಟಿಕೆಟ್ ತಗೋತಾರೆ, ರೈಲು ಮೊದಲೇ ಟಿಕೆಟ್ ತಗೋತಾರೆ, ವಿಮಾನ ಮೊದಲೇ ಪಾಸ್ಪೋರ್ಟು ಟಿಕೆಟ್ ಎಲ್ಲ ಚೆಕ್ ಮಾಡ್ಕೋತಾರೆ, ರಿಸರ್ವೇಷನ್ ಮಾಡಿರುವಂಥ ಟಿಕೆಟ ಮೊದಲು ಚೆಕ್ ಮಾಡ್ಕೋತಾರೆ, ರಾತ್ರಿ ಓಡಾಡುವಂಥ ಸ್ಲೀಪರ್ ಕೋಚ್ಗಳಲ್ಲಿ ಹೋಗುವಂಥ ಬಸ್ಗಳಲ್ಲಿ ಹೋಗೋರು. ಆದರೆ ಇಲ್ಲಿ ಟಿಕೆಟ್ ತಕೋದೆ ಮರ್ತುಬಿಟ್ರು ನಿರ್ವಾಹಕನ ಮೇಲೆ ಮೊಕದ್ದಮೆ, ಟಿಕೆಟ್ ತಗೊಂಡಿರೋನು ಕಳೆದ್ಬಿಟ್ರೂ ನಿರ್ವಾಹಕನಿಗೊಂದು ಮೆಮೊ, ಒಂದು ಸ್ಟಾಪ್ ಮುಂದೆ ಯಾವ್ದು ಲಿಗ್ದೆಲ್ಲೋ ಬಂದ್ಬಿಟ್ಟ ಅದು ನಿರ್ವಾಹಕನೇ ಹೊಣೆ, ಸ್ತ್ರೀ ಆಸನದಲ್ಲಿ ಪುರುಷ ಕುಂತಿರ್ತಾನೆ ಅದನ್ನು ನಿರ್ವಾಹಕನೇ ಹೊಣೆ ಮಾಡ್ತಾರೆ. ಯಾರ್ಯಾರೋ ಚೆಕಿಂಗ್ನವ್ನು ಬಂದಾದ ಅಂದರೆ ಇವ್ರಿಗೆ ಯಮದೂತರು ಕಂಡ್ರಂಗೆ ಆಯ್ತದೆ. ಅಯ್ಯೋ ನಮ್ಮ ಯಾವೂ ಇಲ್ಲ ಕಣಪ್ಪ, ಯಾರನ್ನೂ ಈಸಾಕೋಲಿಲ್ಲ, ಯಾವನು ತಪ್ಸ್ಕೊಂಡ್ನೋ, ಯಾವನು ಮುಂದಕ್ಕೆ ಬಂದ್ಬಿಟ್ನೋ, ಯಾವನು ಟಿಕೆಟ್ ತಗೊಲಿಲ್ವೋ ಅಂತ ಇಲ್ಲಿ ದುಗುಡ ಆಗ್ತಾ ಇರ್ತದೆ. ಅಷ್ಟು ಒತ್ತಡದಲ್ಲಿ ಕರ್ತವ್ಯ ನಿರ್ವಹಿಸ್ತಾರೆ. ಇಷ್ಟು ಕಿಲೋಮೀಟ್ರ್ ಮಾಡಬೇಕು, ಇಷ್ಟು ಕಲೆಕ್ಷನ್ ತರಬೇಕು ಅಂತ ಒಂದೊಂದು ಘಟಕಗಳಲ್ಲಿ, ಎಲ್ಲ ಘಟಕಗಳಲ್ಲಿ ಅಂತ ಹೇಳಲ್ಲ, ಎಲ್ಲ ಘಟಕಗಳಲ್ಲಿ, ಸುಮಾರು ಘಟಕಗಳಲ್ಲಿ ನೀವು ಗೈರು ಹಾಜರಿ ಆಗದೆ ಕೆಲ್ಸಕ್ಕೆ ಬನ್ರಪ್ಪ, ಯಾವುದೇ ಅಪಘಾತ ಮಾಡ್ಕೋಬೇಡಿ, ಯಾವುದೇ ಕೇಸ್ ಬರ್ಸ್ಕೋಬೇಡಿ, ಶಿಸ್ತಾಗಿ ಡ್ಯೂಟಿ ಮಾಡ್ಕೊಂಡು ಮನೆಗೆ ಹೋಗಿ ಅನ್ನುವಂಥ ವಾತಾವರಣಗಳಿರುವಂಥ ಡಿಪೋದವರು, ಡಿಪೋ ಮ್ಯಾನೇಜರ್ಗಳು ಇದ್ದಾರೆ. ಕೆಲವೊಂದು ಡಿಪೋಗಳಲ್ಲಿ ಕೇಳ್ತಾರೆ, ಯಾಕೆಂದರೆ ಇವ್ರು ಸುಮ್ಮನೆ ಬಿಟ್ಬಿಟ್ರೆ ಹಿಡೀಕಾಗೋದಿಲ್ಲ ಅನ್ನುವಂಥ ಮನಸ್ಥಿತಿಲಿ. ಸಾಲದಕ್ಕೆ ಕಡಿಮೆ ವೇತನ. ಈಗ ಎಷ್ಟೋ ಜನ ನೋಡಿ ಪಾಪ, ಅಯ್ಯೋ ಸರಿ ಸಮಾನ ಆದದೋ, ಅಗ್ರಿಮೆಂಟ್ ಆದದೋ, ಹಿಂಬಾಕಿ ಬಂದದೋ, ಬರಲ್ತೋ, ಬೆಳಗ್ಗೆ ಎದ್ರೆ ದಿನ ಪೂರ್ತಿ ಇದೇ ಮಾತು. ಎಲ್ಲೇ ನಿಂತ್ಕೊಳ್ಳಿ, ಕಾಫಿ ಕುಡಿತಾ ಇರಲಿ, ನಾಷ್ಟ ಮಾಡ್ತಾ ಇರಲಿ, ಊಟ ಮಾಡ್ತಾ ಇರಲಿ, ಕರ್ತವ್ಯ ಮುಗಿಸಿ ಊರಿಗೆ ಹೋಯ್ತಾ ಇರಲಿ, ಬರೀ ಅದರದ್ದೇ ಚಿಂತೆ. ಅಯ್ಯೋ ಅಷ್ಟು ಸಾಲ ಮಾಡ್ಕೊಬಿಟ್ಟಿನಿ, ಸಾಲ ತೀರಿಸ್ಬೇಕು, ಹಿಂಬಾಕಿ ಎಷ್ಟು ಸಲ ಕೊಂತಾರೋ, ಒಂದೊಂದು ತಿಂಗಳು ಕೊಟ್ಟಾರೋ, ಒಂದೇ ಕಂತಲ್ಲಿ ಕೊಟ್ಟಾರೋ, 38 ತಿಂಗ್ಳದ್ದು ಕೊಟ್ಟಾರೋ, 28 ತಿಂಗ್ಳದ್ದು ಕೊಟ್ಟಾರೋ, 18 ತಿಂಗ್ಳದ್ದು ಕೊಟ್ಟಾರೋ, ಈ ರೀತಿ ಮನಸ್ಥಿತಿಯಲ್ಲಿ ಬೆಳಗ್ಗಿನ ಸಂಜೆ ತನಕ ಬರೀ ದುಃಖ ದುಮ್ಮಾನಗಳಲ್ಲಿ, ಯೋಚನೆಗಳಲ್ಲೇ ಮಗ್ನರಾಗಿ ಸಾರಿಗೆ ನಿಗಮಗಳ ನೌಕರರು ಕರ್ತವ್ಯ ನಿರ್ವಹಿಸ್ತಾರೆ. ಯಾರೋ ಮೊನ್ನೆ ಒಂದು ಆರ್ಟಿಕಲ್ ಬರ್ದವ್ರೆ, ಯಾರೋ ಸ್ನೇಹಿತರು, ಯಾರೋ ಒಂದು ಗೊತ್ತಿಲ್ಲ, ಅದು ಓದ್ತಾ ಇದ್ದೆ ನಾನು, ಸಾರಿಗೆ ನಿಗಮಗಳ ನೌಕರರಿಗೆ ಏನೇನು ಸಮಸ್ಯೆ ಇದೆ ಅಂತ. ಹಂಗಾಗಿ ಸರ್ಕಾರದ ಬೇರೆಲ್ಲ ಇಲಾಖೆಗಳ ನಿಗಮಗಳ ನೌಕರರ ರೀತಿಗೆ ಇದು ಹೆಚ್ಚಿನ ಒತ್ತಡ ಇರುವಂಥ ನೌಕರರು ಬಂದು ಸೇರ್ಬಿಟ್ಟವ್ರೆ ಚಕ್ರವ್ಯೂಹದಂಗೆ. ಹೊರಗಡೆ ಹೋಗೋದು ಗೊತ್ತಾಯ್ತಲ್ಲ ಹೆಂಗೆ ಅಂತ. ಇನ್ನು ಬಿಟ್ಟು ಹೋಗೋಕೆ ಬೇರೆ ಕೆಲಸ ಸಿಗಲ್ಲ ಈ ವಯಸ್ಸಲ್ಲಿ. ಇನ್ನು ಕರ್ತವ್ಯ ಮಾಡ್ಕೋಮ ಅಂದರೆ ಈ ಸರ್ಕಾರಗಳು ಒಂದಷ್ಟು ಅನುದಾನವನ್ನು ಕೊಟ್ಟು ಯಾವ್ಯಾವುದೋ ಇಲಾಖೆಗೆ ಅನುದಾನ ಕೊಡ್ತದೆ, ಒಂದು ರೂಪಾಯಿನ ಕೆಲಸ ಆಗದೆ ಇರುವ ಇಲಾಖೆಗಳಲ್ಲಿ ಸರ್ಕಾರಗಳು ಇದಕ್ಕೆ ವರ್ಷಕ್ಕೆ ಒಂದು 2,000, 3,000, ಒಂದು 5,000 ಕೋಟಿ ಅನುದಾನ ಕೊಟ್ಟು ಸಾರಿಗೆ ನಿಗಮಗಳ ನೌಕರರು, ಅದನ್ನು ನಂಬಿರುವಂಥ ಪ್ರಯಾಣಿಕರು ಒಳ್ಳೆಯ ಬಾಂಧವ್ಯದಲ್ಲಿ ಕರ್ತವ್ಯ ನಿರ್ವಹಿಸುವಂಥ ವಾತಾವರಣವನ್ನು ತರುವ ನಿಟ್ಟಿನಲ್ಲಿ ಸರ್ಕಾರಗಳು, ಆಡಳಿತ ವರ್ಗಗಳು ಚಿಂತನೆ ಮಾಡಬೇಕು. ಅನಧಿಕೃತವಾಗಿ ಅವ್ರಿಗೆ ಒತ್ತಡ ಹೇರುವಂಥ ಪ್ರಯತ್ನವನ್ನು ಮಾಡಬಾರ್ದು ಯಾರೇ ಆಗಲಿ. ಯಾವ್ದಾರ ಇಲಾಖೆಗೆ ಹೋಗಿ ಕೇಳ್ತಾರ? ಕಂದಾಯ ಇಲಾಖೆಗೆ ಹೋಗಿ, ಕೃಷಿ ಇಲಾಖೆಗೆ ಹೋಗಿ, ತೋಟಗಾರಿಕೆ ಇಲಾಖೆಗೆ ಹೋಗಿ, ಎಲ್ಲಪ್ಪ ಯಾರು ಅರ್ಜಿ ತಕೊ ಬರಲಿಲ್ವೇ ಇವತ್ತು ನಿಮ್ಮ ಹತ್ರ, ಯಾವ ಕೆಲಸ ಆಗಲಿಲ್ವೇ, ಯಾರನ್ನೂ ಕೆಲಸ ಮಾಡಲಿಲ್ವೇ, ಕಂಪ್ಯೂಟ್ರ್ ಮೌಸ್ನೇ ಮುಟ್ಲೇ ಇಲ್ವೇ, ಬ್ಯಾಂಕಲ್ಲಿ ಕೇಳಾರೆ, ಯಾರು ದುಡ್ಡು ಕಟ್ಟಲಿಲ್ವೇ, ಯಾರು ದುಡ್ಡು ತಗೊಲಿಲ್ವೇ, ಯಾರು ಚಿನ್ನ ಅಡ ಮಡಗ್ಲಿಲ್ವೇ, ಯಾರು ಲೋನ್ಗೆ ಅರ್ಜಿ ಕೊಡಲಿಲ್ವೇ, ಯಾರು ಪಾಸ್ಬುಕ್ ಎಂಟ್ರಿ ಹಾಕ್ಸ್ಕೊಲಿಲ್ವೇ ಅಂತ ಏನಾರು ಕೇಳ್ತಾರ? ಕೇಳಲ್ಲ. ಅಲ್ಲಿ ಹೆಚ್ಚಿನ ಸಂಬಳ ಬರ್ತದೆ, ಕೆಲಸದ ಒತ್ತಡ ಕಡಿಮೆ ಇದೆ. ಆದರೆ ಇಲ್ಲಿ ಕಡಿಮೆ ಸಂಬಳ ಬರ್ತದೆ, ಕೆಲಸದ ಒತ್ತಡ ಜಾಸ್ತಿ ಇದೆ. ಸೊ ಅದಕ್ಕೆ ನಾನು ಹೇಳ್ದಂಗೆ ಬೇರೆಯವ್ರು ಆಫೀಸಲ್ಲಿ ಕುಂತ್ಕೊ ಕಾಲ ಕಳೀತಾರೆ. ಅದರಲ್ಲಿ AC ಇರುವ ಆಫೀಸಲ್ಲಂತೂ ಕೆಟ್ಟ ಗಾಳಿ ಆಚೆಗೆ ಆಗ್ತದೆ, ಒಳ್ಳೆಯ ಗಾಳಿ AC ಒಳಗೆ ತೆಗ್ದ್ಬಿಡ್ತದೆ. ಆದರೆ ಇವರು ಅದರಲ್ಲಿ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಂತೂ ದಿನದಿಂದ ದಿನಕ್ಕೆ ಹೊಸ ಹೊಸ ವಾಹನಗಳು ಸೇರ್ಪಡೆ ಆಗ್ತಾಯಿವೆ. ಒಂದು ದಿನಕ್ಕೆ 2000 ವಾಹನಗಳು ಬೆಂಗಳೂರು ಸಂಚಾರ ದಟ್ಟಣೆಗೆ ಸೇರ್ಕೊಳ್ತಾ ಇವೆ. ಹೊಗೆ ಕುಡಿದು ಒಳಕ್ಕೆ ಅವ್ರು ಹೊಗೆನೇ ಬಿಡ್ತಾವ್ರೆ. ಸುಮ್ಮನೆ ಈಗ ನಾವು ಎಲ್ಲಾರ ಬೆಳಗ್ಗೆ ಹೊತ್ತು ಹಿಂಗೆ ಅಂತೀವಿ ಅನ್ನಿ, ಮಸಿ ಬರ್ತದೆ ಆ ನೌಕರರ ಮೂಗೇಲಿ. ಕ್ಯಾಕ್ರಿಸ್ ಉಗಿದ್ರೆ ಈ ಹುಲ್ಲೊಕ್ಕುವಾಗ ಕಣ ಮಾಡ್ತಿದ್ರು ಮೊದಲು ಕಪ್ಪು ಕಪ್ಪಗೆ, ಆ ರೀತಿ ಬರ್ತದೆ ಕ್ಯಾಕ್ರಿಸಿ ಅವ್ರು ಉಗಿದ್ರೆ. ಏನಾಗ್ತಾ ಇದೆ, ಅದೆಲ್ಲ ಹೋಗಿ ಅವರ ಶ್ವಾಸಕೋಶಕ್ಕೆ, ಅವರ ಮೂಗ್ಗೆ ಸೇರ್ಕೊಳ್ತಾ ಇದೆ. ಊಟ ಇಲ್ಲಿ ನ್ಯಾಯವಾಗಿಲ್ಲ, ಶುಚಿ ರುಚಿಯಾದ ಊಟ ಇಲ್ಲ, ಮನೆ ಊಟ ಇಲ್ಲ. ಆಮೇಲೆ ನಿದ್ದೆ ಮೇನು. ಸರ್ಕಾರದ ಬೇರೆ ಇಲಾಖೆಯವರೇನು 8-9 ಗಂಟೆಗೆ ಬರ್ತಾರೆ, ಶಿಸ್ತಾಗಿ ಮನೆಗೆ ಹೋಗ್ತಾರೆ, ಬೆಳಗ್ಗೆ 6 ಗಂಟೆ ಗಂಟೆ ಬೆಳಗ್ಗೆ ಎದ್ದು ಸ್ನಾನ ಮಾಡ್ತಾರೆ. ಇವ್ರದ್ದು 11-12 ಗಂಟೆಗೆ ಮಲಿಕೋಬೇಕು, ಬೆಳಗ್ಗೆ 3 ಗಂಟೆಗೋ 4 ಗಂಟೆಗೋ ಏಳಬೇಕು. ನಿದ್ರಾಹೀನತೆ ಸಮಸ್ಯೆ ಅದೊಂದು. ಈ ಪಾರ್ಶ್ವವಾಯು, ಹಾರ್ಟ್ ಅಟ್ಯಾಕ್ ಆಗೋದಕ್ಕೆ ಮೂಲ ಕಾರಣ ದೇಹಕ್ಕೆ ನಿದ್ರೆಯ ಕೊರತೆಯಾದಾಗ ಆಟೋಮೆಟಿಕಲಿ ದೇಹ ಆಯಾಸಗೊಳ್ತದೆ. ನಿದ್ದೆ ಇಲ್ಲದ ರಾತ್ರಿಗಳಲ್ಲಿ ಅವನು ಅನಾರೋಗ್ಯ ಪೀಡಿತನಾಗ್ತಾನೆ. ಸರ್ಕಾರದ ಬೇರೆ ಇಲಾಖೆಗಳಲ್ಲಿ ಹೊರರೋಗಿಗಳು ಇರುವುದಿಲ್ಲ ಅಷ್ಟೊಂದು, ಯಾವುದೇ ಆಸ್ಪತ್ರೆಗಳಿಗೆ ಹೋಗಿ. ಇವ್ರಿಗೆ 6 ದಿನಕ್ಕೆ 3 ದಿನಕ್ಕೆ ಬರ್ತಾನೆ ಇರ್ತದೆ ನೆಗಡಿ, ಕೆಮ್ಮು, ತಲೆನೋವು, ಮೈಕೈ ನೋವು, ಜ್ವರ, ಚಳಿ ಅಂತ. ಹಾಗಾಗಿ ಆ ನಿಟ್ಟಿನಲ್ಲಿ ಸರ್ಕಾರ, ಆಡಳಿತ ವರ್ಗಗಳು ದಯವಿಟ್ಟು ಆ ದುಡಿಯುವ ವರ್ಗ, ನನ್ನ ಲೆಕ್ಕದಲ್ಲಿ ಬಡಪಾಯಿಗಳು, ಕರ್ಮ ಮಾಡಿ ಆ ಕೆಲಸಕ್ಕೆ ಸೇರಿರೋರು ಆ ಇಲಾಖೆಗಳಿಗೆ ಅಂತ ಹೇಳೋಕೆ ಬಯಸ್ತೀನಿ. ಅವ್ರಿಗೆ ಅತಿ ಹೆಚ್ಚಿನ ಒತ್ತಡವನ್ನು ದಯವಿಟ್ಟು ಹೇರಬೇಡಿ. ಅವರು ಒಂದು ಸಂಸ್ಥೆಯ ನೌಕರರು, ಅವರು ಮನುಷ್ಯರು.
ಅನ್ನುವ ನಿಟ್ಟಿನಲ್ಲಿ ಮಾನವೀಯತೆಯ ಆಧಾರದ ಮೇಲೆ ಅವರನ್ನು ಪರಿಗಣಿಸಿ ಅಂತ ಹೇಳ್ತಾ ನನ್ನ ಈ ವಿಡಿಯೋಗೆ ಪೂರ್ಣ ವಿರಾಮವನ್ನು ಹಾಕ್ತಾ ಇದ್ದೀನಿ. ಸ್ನೇಹಿತರೆ, S.P.Mallesh BMTC at Karunadu ಅನ್ನುವಂಥ ನನ್ನ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶುಭ ದಿನ, ವಂದನೆಗಳು.